ಕೊಡಗು ಅಂತ ಹೇಳಿದ ಕೂಡಲೇ ಒಂದು ನೇಚರ್ನ ಮಡ್ಲಲ್ಲಿ ಹುಟ್ಟಿ ಬೆಳೆದು ಆ ಪರಿಸರದಲ್ಲಿದ್ದು ಆ ಒಂದು ರಿಫ್ಲೆಕ್ಷನ್ ಕಾಣುತ್ತೆ ನಮ್ಗೆ ಸಿನಿಮಾದಲ್ಲಿ ನೇಚರ್ನ ಬಗ್ಗೆ ಇರುವಂತದ್ದು. ಜೊತೆಗೆ BTS ಅನ್ನುವಂಥ ಸಿನಿಮಾ ಬಂದಾಗ್ಲೇ ನಾವು ಎಲ್ರಿಗೂ ಹೇಳಿರೋ ಹಾಗೆ ಒಂದು ಹೊಸತನ ಇದೆ ಈ ಒಂದು ನಿರ್ದೇಶಕರಲ್ಲಿ ಅಂತ ಹೇಳ್ಬಿಟ್ಟು ಅಪೂರ್ವ ಮ್ಯಾಮ್ ಕೂಡ one of the director. So ಒಂದು ಯುವಕರ ಗುಂಪು ಸ್ಯಾಂಡಲ್ವುಡ್ಗೆ ಒಂದು ಹೊಸತನದ ಸಿನಿಮಾವನ್ನ ಕೊಟ್ಟಿದೆ. ಈಗ ಅಗೇನ್ Nodidavaru Enantare ಟೈಟಲ್ ಮೂಲಕ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿದೆ. ಟ್ರಾನ್ಸ್ಫಾರ್ಮೇಶನ್ ಜರ್ನಿ ಬಗ್ಗೆ ಕೂಡ ಒಂದು ವಿಷಯ ವೈರಲ್ ಕೂಡ ಆಗಿತ್ತು, ಅದನ್ನ ಕೂಡ ನಿಮ್ಮ ಮಾತಿನಲ್ಲಿ ಸೇರಿಸ್ಕೊಂಡು ಸಿನಿಮಾದ ಬಗ್ಗೆ ಮಾತನಾಡ್ಬೇಕು ಸರ್.
ನೆರೆದಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಹಾಗೂ ಧನ್ಯವಾದಗಳು ಬಂದಿದ್ದಕ್ಕೆ. ಟ್ರೇಲರ್ನ ತಾವೆಲ್ಲರೂ ನೋಡಿದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥವ್ರು Nagesh Gopal ಅವರು, ನನ್ನ ಸ್ನೇಹಿತರು. ಜೋಗಿ ಸರ್ ಹೇಳಿದ್ರು ರಿಂಗ್ ರೋಡ್ ಪ್ರೊಡ್ಯೂಸರ್ಸು because ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥವ್ರ ಮಧ್ಯೆ ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು, ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಆಗ ದಡ ಮುಟ್ಸಿರೋ ಅಂತಕ್ಕಂಥವ್ರು. ನಾನು ಯಾರಿಗೂ thanks ಹೇಳೋದಕ್ಕೆ ಹೋಗೋದಿಲ್ಲ, ತುಂಬ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ Nagesh Gopal. ಅದಾದಮೇಲೆ ನನಗೆ Naveen Shankar ಅವರು, ನಾನು ಕತೆನ ಹೇಳಿದಾಗ ಅಗೇನ್ ಜೋಗಿ ಸರ್ ಅಥವಾ ಸಾಧು ಸರ್ ಹೇಳಿದ್ರು ಹೇಗೆ ಒಪ್ಸಿದ್ರು ಏನು ಅಂತ. ಇವ್ರನ್ನ ಒಪ್ಸೋಕ್ಕೆಲ್ಲ ಆಗಲ್ಲ, ಅವರೊಂದು ಡಿಸಿಷನಿಗೆ ಬರ್ತಾರೆ ಕತೆ ಕೇಳಿ, ಬಟ್ ಕಾಯಿಸಿದ್ರು ಕತೆ ಕೇಳ್ಬಿಟ್ಟು. ಅಂದರೆ ಅವರು ಡಿಸೈಡ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಂಡ್ರು. ಒಂದು ವಾರದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 10 ದಿನ ಆದರೂ ಮಾಡಿತ್ತಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದೆ. ಬಟ್ ಅವ್ರು ಆ ಟೈಮಲ್ಲಿ ಕತೆನ ಜಡ್ಜ್ ಮಾಡ್ತಾಯಿದ್ರು ಅಂತ ಕೇಳ್ಪಟ್ಟೆ. ನಾನು ಬರಿಬೇಕಾದ್ರೆ ಒಂದು ಅಂದಾಜಿರುತ್ತೆ, ನನ್ನ ಪಾತ್ರಗಳು ಹೀಗೆ ಬರುತ್ತೆ, ಹೀಗೆ ಬರಬೇಕು ಅಂತ. ಅದನ್ನ 99 ಭಾಗ ನಾವು ಅಚೀವ್ ಮಾಡಿದ್ರೆ ಇನ್ನೊಂದು ಪರ್ಸೆಂಟ್ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತು ಎಕ್ಸಿಕ್ಯೂಷನ್ಗೂ ಏನು ಡಿಫ್ರೆನ್ಸ್ ಇದೆ, ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ಆಗೋದಕ್ಕೆ ನನಗೆ ತುಂಬ ಸಹಾಯ ಮಾಡಿದವರು. ಹಾಗೆ Apoorva Bharadwaj ಅವರು ಮತ್ತು ಪದ್ಮಾವತಿ ರಾವ್ ಮೇಡಮ್. ನಂದು ಸಿನಿಮಾದಲ್ಲಿ ವಿಜುವಲ್ ಆ್ಯಂಡ್ ಆಡಿಯೋ ಡಿಪಾರ್ಟ್ಮೆಂಟ್, ಇವರಿಬ್ಬರು ಇಲ್ಲದೆ ನನಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ. ಅಶ್ವಿನ್ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟಲ್ಲಿ ನನಗೆ without him, like I said, ಈ ಸಿನಿಮಾ video ಬರ್ತಾ ಇತ್ತಿಲ್ಲ, ಬರೀ ಆಡಿಯೋ ಬರ್ತಾ ಇತ್ತು. ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್. ಹಾಗೆ ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟ್ ಇದು ಡೈಲಾಗ್ಸ್ ಬರೆದಂಥವ್ರು. My brother from another mother <laughs> has been with me throughout my journey. So this film is because of all of these people.
Kuldeep sir, actually ಒಂದು ಕ್ವಶನ್ ಇತ್ತು ಟ್ರಾನ್ಸ್ಫಾರ್ಮೇಶನ್ ಬಗ್ಗೆ, ನೀವೇ ಹೇಳ್ತೀರಾ ಅಥವಾ ಅವ್ರು ಹೇಳ್ತಾರಾ ಅಂತ. Because ಹೊರಗಡೆಯಿಂದ ನಮಗ್ ನೋಡಿದ್ರೆ ಎಲ್ಲ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿ ಮಾಡಿದಾರಪ್ಪ, ಎಫರ್ಟ್ ಹಾಕಿದಾರೆ ಅಂತ ಅನ್ಸುತ್ತೆ. ಬಟ್ ಅದ್ರ ಹಿಂದೆ ಒಂದಿಷ್ಟು ಹೆಲ್ತ್ಗೆ ಒಂದಿಷ್ಟು ಎಫೆಕ್ಟ್ ಆಗಿರುತ್ತೆ, ಈ ತರದ್ದೆಲ್ಲ ನಡೆದಿತ್ತು ಅಂತ ನೀವೊಂದ್ ಕಡೆ ಹೇಳಿದ್ರಿ. ಸೊ ಯಾ, ಏನಾಗಿತ್ತು, what happen? ಅವರೇ ಹೇಳ್ತಾರಾ ಅಥವಾ ನೀವು ಹೇಳಿದ್ರು ಫೈನ್?
ಇಲ್ಲ, ಅದು ಆ ಪಾತ್ರಕ್ಕೆ ಒಂದು ಎಕ್ಸ್ಟ್ರೀಮ್ ಫಿಸಿಕಲ್ ಟ್ರಾನ್ಸ್ಫಾರ್ಮೇಶನ್ ಅವಶ್ಯಕತೆ ಇತ್ತು. ಏನಕಂದ್ರೆ ಟ್ರೇಲರಲ್ಲಿ ಕಾಣಿಸೋ ರೀತಿ ಇದೊಂದು ಮಾನಸಿಕ ಹಾಗೂ ದೈಹಿಕ ಜರ್ನಿ.
ಒಂದು ಕ್ಯಾರೆಕ್ಟರ್ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಹೋಗೋ ಥರ ಆ ಜರ್ನಿನಲ್ಲಿ ಆತನಿಗೆ ಆಗುವಂಥ one of the transformations. Okay, ಆ ಜರ್ನಿನಲ್ಲಿ ಆಗುವಂಥ ಒನ್ ಆಫ್ the transformations ಅದು. ಆ ಎಕ್ಸ್ಟ್ರೀಮಿಗೆ ಹೋಗಬೇಕಾದ್ರೆ ಅವರು ಸ್ಟ್ರಿಕ್ಟ್ ಡಯಟಲ್ಲಿದ್ದರು, under the guidance of the dietitian and the trainer. ಹಿಂದಿನ ದಿನ ನನಗೆ ಮಾರನೇ ದಿನ ಸಕಲೇಶ್ಪುರದಲ್ಲಿ ಶೂಟ್ ಇದೆ, ಬೆಳಗಿನ ಜಾವ 3 ಗಂಟೆಗೆ ಹೊರಡಬೇಕು. ಹಿಂದಿನ ದಿನ ನನಗೆ ಹಾಸ್ಪಿಟಲಿಂದ ಫೋನು, Naveen Shankar ಅವ್ರಿಗೆ ಏನೋ ಹೆಲ್ತ್ ತುಂಬ ಇದಾಗಿದೆ, ಅಪ್ಸೆಟ್ ಆಗಿದೆ ಅಂತ. ನಾವು ಫುಲ್ ಇದಾಗಿ ಗಾಬರಿ ಆಗಿದ್ವಿ. But still he did not break his diet ಅಂತ, because diet break ಮಾಡಿದರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಷನ್ ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿ he was adamant that we continue the shoot. ಮತ್ತೆ ಅವರು ಹಾಸ್ಪಿಟ್ಲಲ್ಲಿ ಆ ದಿನ ಇದ್ದು ಬೆಳಗಿನ ಜಾವ ಎದ್ದು ಹೋಗಿ ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ದು, ಆ ಶೂಟ್ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ. So it was a risky thing to do, but we see the
ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಬದ್ಧತೆ ಅದು. ಸೊ ಅದಕ್ಕೆ I asked again and again. So ಈಗ ನಮ್ಮ ಸಶ್ವಿನ್ ಸರ್.
ಎಲ್ರಿಗೂ ನಮಸ್ಕಾರ. ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಕ್ಕೆ ತುಂಬ thanks. And Nagesh sir ಅವರು ಮೂವಿ ಸ್ಟಾರ್ಟಿಂಗ್ ಎಂಡ್ ತನಕ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೂವಿ ಬೆಟ್ರಾಗಿ ಬರಬೇಕಂತ ಪ್ರಯತ್ನ ಪಟ್ಟು ಎಲ್ಲೂ ಗಿವ್ ಅಪ್ ಮಾಡದೆ ಇದನ್ನ ಕಂಪ್ಲೀಟ್ ಮಾಡಿದ್ದೀವಿ. Director sir, his vision is really good. ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಮೂವಿ ನೋಡ್ಬೇಕು ನೀವು, ನೋಡಿ ಸಪೋರ್ಟ್ ಮಾಡಬೇಕು ನಮಗೆಲ್ಲ. ನವೀನ್ ಸರ್ ಟ್ರೈಲರಲ್ಲಿ ನೋಡಿರ್ತೀರ, ಟ್ರಾನ್ಸ್ಫಾರ್ಮೇಷನ್ ನೋಡಿರ್ತೀರ. ನಮ್ಮ ಇಂಡಸ್ಟ್ರಿನ Christian Bale and ma'am, Apoorva ma'am ಅವರು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಲೈಫ್ ಕೊಟ್ಟಿದ್ದಾರೆ. ಸೊ ಅದೇ ನಮ್ಮ ಟೀಮ್, ಡೈರೆಕ್ಷನ್ ಟೀಮ್ ಎಲ್ಲರೂ ಸೇರಿ ಈ ಮೂವಿಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ thank you.
Thank you so much.